Hello friends, welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ನೋಡಿ ಬನ್ನಿ, ನಾನಿವತ್ತು ನಮ್ಮೂರ ಕಡೆ, ನಮ್ಮ ಗುಲ್ಬರ್ಗ ಕಡೆ, ನಮ್ಮ ಕಲಬುರಗಿ ಕಡೆ, ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಖಡಕ್ ರೊಟ್ಟಿ ಜೊತೆ ಪುಂಡಿ ಪಲ್ಯ ತಿಂದರೆ ಆಹಾ ಕಳೆದೋಗ್ತಾರೆ. ಒಂದು ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರೆ, ಆ ಥರ ಇದು ಪುಂಡಿ ಪಲ್ಯ. ಆ ರೆಸಿಪಿ ತೊಗೊಂಬಂದಿದ್ದೀನಿ ನೋಡಿ. ನಿಮ್ಗೆ ಯಾರಿಗಾದ್ರೂ ಇದು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ರುಚಿಯಾಗಿರುತ್ತೆ ಇದು ಪುಂಡಿ ಪಲ್ಯ. ಈ ಕಡೆ ಎಲ್ಲ ಏನಂತಾರೆ ಇದಕ್ಕೆ ಗೊಂಗುರು ಸೊಪ್ಪು ಅಂತಾರೆ, ನಮ್ಮ ಕಡೆ ಇದಕ್ಕೆ ಪುಂಡಿ ಪಲ್ಯ ಅಂತಾರೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ತುಂಬ ಈಸಿ ಮತ್ತು ತುಂಬ ಬೇಗ ಆಗುತ್ತೆ. ನೋಡಿ, ಇದಕ್ಕೆ ಗಂಗೂರು ಸೊಪ್ಪು ಅಂತಾರೆ. ನಮ್ಮ ಕಡೆ ಇಲ್ಲಿ ರೆಡ್ ಕಲರ್ ಸಿಗುತ್ತೆ, ರೆಡ್ ಕಡ್ಡಿ ಇರುತ್ತೆ. ಇಲ್ಲೆಲ್ಲ ಗ್ರೀನ್ ಸಿಗುತ್ತೆ. ನಮ್ಮ ಮೈಸೂರಲ್ಲಿ ತುಂಬ ಕಡಿಮೆನೇ ಸಿಗೋದು. ಇಲ್ಲ ಮನೆ ಹತ್ತಿರ ನಮ್ಮ ಉತ್ತರ ಕರ್ನಾಟಕದವರು ಇದ್ದಾರೆ, ಸ್ವಲ್ಪ ಅವ್ರ ಮನೆ ಹಿಂದೆ ಹಾಕಿದ್ರು, ಕಟ್ಕೊಂಬಂದಿದ್ದೀನಿ, ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಆದರೆ ನಮ್ಮ ಕಡೆ ಇದಕ್ಕೆ ಸ್ವಲ್ಪ ದೊಡ್ಡದು ಸೈಜ್ ಸಿಗುತ್ತೆ, ಮತ್ತು ಕೆಂಪು ಕಡ್ಡಿ ಸಿಗುತ್ತೆ, ಅದು ತುಂಬ ಹುಳಿ ಇರುತ್ತೆ. ಇದು ತುಂಬ ಹುಳಿ ಇರಲ್ಲ, ಸ್ವಲ್ಪ ಹುಳಿ ಕಮ್ಮಿ ಇರುತ್ತೆ ಇದು. ಆದ್ರೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಾವು ಜಾಸ್ತಿ ಇಲ್ಲಿ ಸಿಗಲ್ಲ ಮೈಸೂರಿಗೆ, ಸಿಕ್ಕರೆ ಸಾಕು ತಿಂದ್ಬಿಡ್ತೀವಿ. ಊರ ಕಡೆ ಹೋದರೆ ಕೆಂಪು ಕಡ್ಡಿ ಸಿಗುತ್ತೆ, ಸಖತ್ತಾಗಿರುತ್ತೆ, ಹುಳಿ ಜಾಸ್ತಿ ಇರುತ್ತೆ. ಇದು ಗ್ರೀನ್ ಕಲರ್ ಕಡ್ಡಿದಲ್ವ, ಕಮ್ಮಿ ಇರುತ್ತೆ ಹುಳಿ. ನೋಡಿ, ತುಂಬ ಚೆನ್ನಾಗಿರುತ್ತೆ ಗೊಂಗುರು ಸೊಪ್ಪು. ಇದು ನಮ್ಮ ಕಡೆ ಭಾಳ ಯೂಸ್ ಮಾಡ್ತಾರೆ, ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್ ರೀ ಇದು. ನೋಡಿ, ಇದಕ್ಕೆ ಗೊಂಗುರು ಸೊಪ್ಪು ಅಂತಾರೆ ಈ ಕಡೆ, ನಮ್ಮ ಕಡೆ ಪುಂಡಿ ಪಲ್ಯ ಅಂತಾರೆ. ಇದೆಲ್ಲ ಕಡ್ಡಿ ಎಲ್ಲ ಕಟ್ ಮಾಡಿಕೊಂಡು ಎಲೆ ಅಷ್ಟೇ ಇಟ್ಕೊಂಡಿದ್ದೀನಿ. ಕಡ್ಡಿ ತುಂಬ ದಪ್ಪ ಇತ್ತು, ಅದಕ್ಕೆ ತಗೊಂಡಿದ್ದೀನಿ. ಕೆಂಪು ಕಡ್ಡಿದು ಬರುತ್ತಲ್ಲ ಪುಂಡಿ ಪಲ್ಯ, ಅದು ಸ್ವಲ್ಪ ತೆಳುವಾಗಿರುತ್ತೆ, ಅದು ಹಾಗೆ ಹಾಕ್ಕೊಂಡ್ರೆ ನಡೆಯುತ್ತೆ. ನೋಡಿ, ಒಂದು ಬೌಲಷ್ಟು ಗುಂಗುರು ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಕೆಂಪುದು ಮತ್ತು ಗ್ರೀನ್ ಎರಡೂ ತೊಗೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಒಂದು 5-6, ಒಂದು 8 ಹಸಿಮೆಣ್ಸಿನ್ಕಾಯಿ ಇದೆ, ಒಂದು ಗಡ್ಡೆ ಬೆಳ್ಳುಳ್ಳಿ ಇದೆ, ಒಂದು ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಇದು ತೊಗರಿಬೇಳೆ, ಮನೆ ತೊಗರಿಬೇಳೆ. ಇಲ್ಲಿ ಹಿಂಡಿ ಪಲ್ಯ ತೋರಿಸಿದ್ನಲ್ಲ ಅದೇ ನೋಡಿ, ಈ ಬೇಳೆಯಿಂದ ಹಿಂಡಿ ಪಲ್ಯ ಮಾಡ್ತಾರೆ. ಜೀರಿಗೆ ತೊಗೊಂಡಿದ್ದೀನಿ, ಕೊತ್ತಂಬರಿ ತೊಗೊಂಡಿದ್ದೀನಿ. ನೋಡಿ, ಈ ಬೇಳೆನ ಚೆನ್ನಾಗಿ ತೊಳ್ಕೊಬೇಕು ಫ್ರೆಂಡ್ಸ್ ಸ್ವಲ್ಪ, ಯಾಕಂದರೆ ಮನೇಲಿ ಮಾಡಿದಿರುತ್ತಲ್ಲ, ಸೊಪ್ಪೆ ಎಲ್ಲ ಇರುತ್ತೆ. ಅದಕ್ಕೆ ನೀಟಾಗಿ ಕೈಯಲ್ಲಿ ಉಜ್ಜಿ ಉಜ್ಜಿ ತಗೋಬೇಕು. ಜಾಸ್ತಿ ಸಾಮಗ್ರಿನೇ ಇರಲ್ಲ ಇದಕ್ಕೆ, ಮನೇಲಿ ಏನಿರುತ್ತೆ ಅದೇ ಹಾಕಿ ಮಾಡ್ಬೋದು. ಇಷ್ಟು ಚಿಕ್ಕದು, ಇಷ್ಟು ಸ್ವಲ್ಪ ಸಾಮಾನು ಇರುತ್ತೆ ಇದರಲ್ಲಿ. ಸ್ವಲ್ಪನೇ ಸಾಮಗ್ರಿಗಳು ಹಾಕಿಬಿಟ್ಟು ಬೇಗನೆ ಒಂದು 10 ನಿಮಿಷದಲ್ಲಿ ರೆಡಿ ಆಗುತ್ತೆ ಇದು ಪಲ್ಯ. ನೋಡಿ, ಈಗ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ನಲ್ಲ, ಕಡ್ಡಿ ಎಲ್ಲ ತಗೋಬೇಕು. ಇದು ಗ್ರೀನ್ ಇದೆ ಅಲ್ವಾ, ಕೆಂಪು ಕಡ್ಡಿದಿದ್ರೆ ಜಾಸ್ತಿ ನಡೆಯುತ್ತೆ ಹಾಕಿದ್ರೆ. ಇದು ಎಲ್ಲ ಕಡ್ಡಿ ತಗೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಬೌಲ್ ಅಷ್ಟಿದೆ ನೋಡಿ. ಅದ್ರ ಮೇಲೆ ಕಡಲೆ ಬೀಜ ಹಾಕ್ತಾಯಿದ್ದೀನಿ ಒಂದು ಕಪ್ಪು. ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಖಾರ, ಎಷ್ಟು ಬೇಕು ಕಡಲೆ ಬೀಜದಲ್ಲೇ ಹಾಕೋಬೋದು. ಬೇಳೆ ಎಲ್ಲ ಎಷ್ಟು ಬೇಕು ನಿಮಗೆ ಹಾಕೋಬೋದು. ನೋಡಿ, ಜೀರಿಗೆ ಹಾಕಿದೆ. ಈಗ ನೋಡಿ, ಒಂದು 5-6ರಿಂದ 8 ಹಸಿಮೆಣಸಿನ್ಕಾಯಿ ಇದೆ, ಕೆಂಪುದು ಇದೆ ಮತ್ತು ಗ್ರೀನು ಇದೆ. ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಮೇನು ಫ್ರೆಂಡ್ಸ್, ಇದಕ್ಕೆ ಚೆನ್ನಾಗಿ ರುಚಿ ಬರುತ್ತೆ. ಎಷ್ಟು ಖಾರ ಇರುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಎಲ್ಲ ಮುಳುಗೋ ಥರ, ಸ್ವಲ್ಪ ಜಾಸ್ತಿ ನೀರು ಹಾಕಬೇಡಿ. ನಿಮ್ಗೆ ಅಳಸ್ಬೇಕಂದ್ರೆ, ತೆಳುವಾಗಿ ಬೇಕಂದರೆ ಜಾಸ್ತಿ ನೀರು ಹಾಕ್ಕೊಳ್ಳಿ, ಪಲ್ಯ ಥರ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೋಡಿ, ನಾನು ಇಷ್ಟು ನೀರು ಹಾಕೋತಾ ಇದ್ದೀನಿ. ಒಂದು ಗ್ಲಾಸ್ ಅಷ್ಟಿದೆ ನೀರು, ಒಂದು ಗ್ಲಾಸ್ ಮೇಲೆ ಸ್ವಲ್ಪ ಇದೆ.
ಅಷ್ಟು ಅದು ಬೇಳೆ ಎಷ್ಟು ಮುಳುಗಬೇಕು ಅಷ್ಟು ಹಾಕ್ಕೊಂಡಿದ್ದೀನಿ. 4ರಿಂದ 5 ವಿಸಿಲ್ ಕೂಗಿಸ್ಕೊಳ್ಳಿ. ನೋಡಿ ಯಾವ ಥರ ಬೆಂದಿದೆ. ತೆಗೆದ ತಕ್ಷಣ ಇಷ್ಟು ಘಮ ಬರುತ್ತೆ ಫ್ರೆಂಡ್ಸ್, ತುಂಬ ಸಖತ್ತಾಗಿರುತ್ತೆ ಇದು ಸ್ಮೆಲ್ಲು, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡಿ ನೋಡಿ ಫ್ರೆಂಡ್ಸ್, ನನ್ನ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ. ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಒಂದೇ ಥರ ಸೊಪ್ಪು ತಿಂದು ಬೇಜಾರಾದರೆ ಎಲ್ಲರೂ ಸಿಕ್ಕರೆ ಗಂಗೂರು ಸೊಪ್ಪು ಮರಿದೇನೆ ತಗೊಳ್ಳಿ. ಇದು ಪುಂಡಿ ಪಲ್ಯ. ಪುಂಡಿ ಪಲ್ಯ ನಂಬಲ್ಲಂತೂ ವಾರದಲ್ಲಿ 2 ಸಲ ಪುಂಡಿ ಪಲ್ಯನೇ ಇರುತ್ತೆ ನಮ್ಮ ಊರ ಕಡೆ ಹೋದರೆ. ಇಲ್ಲಿ ಸಿಗಲ್ಲ ಮೈಸೂರು ಕಡೆ, ನಮ್ಮ ಕಡೆ ತುಂಬ ಬೆಳೀತಾರೆ, ತುಂಬ ಸಿಗುತ್ತೆ ಇಲ್ಲಿ. ನೋಡಿ ಈ ಥರ ಮ್ಯಾಶ್ ಮಾಡ್ಕೊಳ್ಳಿ. ನೀವು ಸೌಟಿಂದ ತಿರ್ಕೊಂಡ್ರೆ ಆಗಲ್ಲ, ಇದು ಸ್ವಲ್ಪ ಗಟ್ಟಿ ಇರುತ್ತೆ, ಇದು ಗ್ರೀನ್ ಕಲರ್ ಇದ್ದದ್ದು. ಅದಕ್ಕೆ ಹೆಂಗೆ ಮ್ಯಾಶರ್ ತೊಗೊಂಡು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ ಇನ್ನೂ ಗಟ್ಟಿ ಇದೆ, ಸ್ವಲ್ಪ ಒಂದು ಅರ್ಧ ಬಟ್ಲು ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್, ಏನೂ ಮಾಡೋದಿಲ್ಲ ಈಗ ಆಯಿತು. ಎಲ್ಲ ಇದರಲ್ಲಿ ಹಾಕಿ ಬೇಯಿಸಿದೀವಲ್ಲ, ಇದಕ್ಕೆ ಒಗ್ಗರಣೆ ಅದೇನು ಬೇಡ. ಒಗ್ಗರಣೆ ಬೇಕಾದರೆ ಹಾಕೋಬೋದು, ನಮ್ಮ ಉತ್ತರ ಕರ್ನಾಟಕ ಕಡೆ ಒಗ್ಗರಣೆನೇ ಹಾಕಲ್ಲ ಈ ಥರ ಪಲ್ಯಗಳಿಗೆ. ನೋಡಿ ಮ್ಯಾಶ್ ಮಾಡಿದ್ವಲ್ಲ, ಚೆನ್ನಾಗಿ ಕುದಿಬೇಕು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿಸಿ ಫ್ರೆಂಡ್ಸ್, ಒಂದು ಹದಕ್ಕೆ ಬರಬೇಕದು. ನೋಡಿ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಖಾರ ಸ್ವಲ್ಪ ಮುಂದೆನೇ ಇರಬೇಕು ಫ್ರೆಂಡ್ಸ್, ಅಂದ್ರೇ ಟೇಸ್ಟಿಯಾಗಿರುತ್ತೆ. ಕೊಡಕ್ಕೆ ರೊಟ್ಟಿ ಜೊತೆ, ಬಿಸಿ ಬಿಸಿ ರೊಟ್ಟಿ ಜೊತೆ ಇದ್ರ ಮೇಲೆ ತುಪ್ಪ ಹಾಕೋತಾರೆ, ಮತ್ತು ಸೈಡಿಗೆ ಹಸಿಮೆಣ್ಸಿನ್ಕಾಯಿ ಖಾರ ಹಾಕಿಬಿಟ್ಟು ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಈ ಹದಕ್ಕೆ ಬರಬೇಕು. ಒಂದು ಅರ್ಧ ಬಟ್ಲು ನೀರು ಹಾಕಿದ್ದೆ ನಾನು, ಗಟ್ಟಿಯಾಗಿದೆ ಅಂತ. ನೋಡಿ ಚೆನ್ನಾಗಿ ಕುದಿಸ್ಕೋಬೇಕು. ತುಂಬ ಘಮ ಘಮ ಅಂತಿತ್ತು, ತುಂಬ ಟೇಸ್ಟಿಯಾಗಿರುತ್ತೆ. ಮರಿದೇನೆ ಮಾಡಿ ಫ್ರೆಂಡ್ಸ್. ಮತ್ತು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಈ ಥರ ಬಾಯಿಗೆ ಸಿಗಬೇಕು ಕಡಲೆ ಬೀಜ ಅದೆಲ್ಲ, ಆ ಥರ ಮ್ಯಾಶ್ ಮಾಡ್ಕೊಳ್ಳಿ. ತುಂಬ ನುಣ್ಣಗೆ ಮಾಡ್ಕೋಬೇಡಿ, ತರಿ ತರಿಯಾಗಿ ಮ್ಯಾಶ್ ಮಾಡ್ಕೋಬೇಕು. ನೋಡಿ ರೊಟ್ಟಿ ಮಾಡಿದ್ದೆ ನಾನು, ರೊಟ್ಟಿ ವಿಡಿಯೋ ಏನು ಮಾಡಿಲ್ಲ, ಅದು ಮುಂದೆ ಬರುತ್ತೆ ರೊಟ್ಟಿ ವಿಡಿಯೋ. ನೋಡಿ ರೊಟ್ಟಿ ಮೇಲೆ ಸೌತೆಕಾಯಿ, ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ತಿಂತಾರೆ ನಮ್ಮ ಕಡೆ ಎಲ್ಲ, ಹುರಿದ್ಬಿಟ್ಟು ತಿಂತಾರೆ, ಹಾಗೇನೂ ತಿಂತಾರೆ. ಖಾರ ಕಮ್ಮಿ ಇದ್ದರೆ ಪುಂಡಿ ಪಲ್ಯಕ್ಕೆ ಕಡಲೆ ಬೀಜದ ಚಟ್ನಿ ಮತ್ತು ಇದು ಹಾಕ್ಕೊಂಡು ತಿಂತಾರೆ. ನೋಡಿ ಸರ್ವ್ ಮಾಡ್ತಾಯಿದ್ದೀನಿ ಹೇಗಾಗಿದೆ ಅಂತ. ಆಹಾ, ಬಾಯಲ್ಲಿ ನೀರು ಬರ್ತಾಯಿದೆ ಅಲ್ವಾ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ಹುಳಿ ಹುಳಿ, ಖಾರ ಖಾರ ಮತ್ತು ಉಪ್ಪು ಉಪ್ಪು ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತಪ್ಪದೆ ಮಾಡಿ ಮನೆಯಲ್ಲಿ ನಿಮ್ಗೆ ಹೇಗೆ ಅನಿಸ್ತು ಅಂತ ತಿಳಿಸಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿ ಕೂಡ ಇದು. ನಮ್ಮ ಕಡೆ ಹೆಂಗೆ ತಿಂತಾರೆ ಗೊತ್ತಾ, ತುಂಬ ಸಖತ್ತಾಗಿರುತ್ತೆ, ತುಂಬ healthy. Thank you for watching friends. ಇಷ್ಟ ಆದರೆ ಲೈಕ್ ಮಾಡಿ ವಿಡಿಯೋ, ಮತ್ತು ನಿಮ್ಗೆ ಏನಾದರೂ ಕಮೆಂಟಲ್ಲಿ ಬರೀಬೇಕಂದ್ರೆ, ಏನಾರ ನಿಮ್ಗೆ ಅನಿಸಿಕೆ ಇದ್ದರೆ ಕಮೆಂಟಲ್ಲಿ ತಿಳಿಸಿ friends. Thank you for watching.